ಸ್ವತಂತ್ರ ಯೋಧರ ನಾಡು ಕೊಗನುರು ಗ್ರಾಮಸ್ಥರಿಂದ ಲೋಕಸಭಾ ಚುನಾವಣೆ ಮತದಾನವನ್ನು ಬಹಿಷ್ಕಾರ ಮಾಡಲಾಗಿದೆ. ಶಿರಹಟ್ಟಿ ತಹಶೀಲ್ದಾರ್ ಮುಖಾಂತರ ಗದಗ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಕೊಗನೂರ ಗ್ರಾಮಸ್ಥರಿಂದ ನ್ಯಾಯ ಸಿಕ್ಕಿಲ್ಲ, ಮತ ಹಾಕಲ್ಲ. ಇದಕ್ಕೆ ಪೂರಕವಾಗಿ ಲೋಕಸಭಾ ಚುನಾವಣೆ ಮತದಾನ ಬಹಿಷ್ಕಾರ ಕುರಿತು ತಹಶೀಲ್ದಾರ್ ಅನಿಲ್ ಬಡಿಗೇರರವರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಇಲ್ಲಿನ ಗ್ರಾಮಸ್ಥರಿಗೆ ಈ ಸ್ವತ್ತು ನಮೂನೆ 9 ಹಾಗೂ 11A ಗ್ರಾಮಠಾಣ ಪರಿವರ್ತಿಸಿ ಹೊಸ ಗ್ರಾಮಠಾಣ ಸಮಸ್ಯೆಯನ್ನು ಬಗೆಹರಿಸಲು ತುಂಬಾ ದಿನಗಳಿಂದ ಮನವಿಯನ್ನು ಸಲ್ಲಿಸಲಾಗಿತ್ತು. ಆದರೆ ಕೆಲಸ ಆಗದ ಕಾರಣ ಹಾಗೂ ಇನ್ನೂ ಅನೇಕ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಅಂತ ಬೇಸರದಿಂದ ಕೊಗನುರು ಗ್ರಾಮಸ್ಥರು ಈ ಬಾರಿ ನಡೆಯುವ ಲೋಕಸಭಾ ಚುನಾವಣೆ ಮತದಾನ ಬಹಿಷ್ಕಾರ ಮಾಡುವ ಕುರಿತು ಮನವಿ ಪತ್ರವನ್ನು ಶಿರಹಟ್ಟಿ ತಹಶೀಲ್ದಾರ್ ಅನಿಲ್ ಬಡಿಗೇರ ಅವರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಊರಿನ ಯುವ ಮುಖಂಡರಾದ ರಾಕೇಶ್ ಬೂದಿಹಾಳ, ರಮೇಶ್ ಕೂರಕುಂದ ಮತ್ತು ತಳವಾರ್, ಕೊಟ್ರೇಶ್ ಪಾನಿಗಟ್ಟಿ, ಪುಟ್ಟರಾಜ ಬಸಾಪುರ, ಭರತ್ಗೌಡ ಬಸಾಪುರ ಉಪಸ್ಥಿತರಿದ್ದರು. ಬಸವರಾಜ ನವಲ್ಗುಂದ, NKS TV4, Shirahatti.
ಹಾಂ, ಸ್ಟಾರ್ಟ್ ಮಾಡ್ರಿ.
ಮನವಿ ಪತ್ರ ಮೇ ತಹಶೀಲ್ದಾರ್ ಶಿರಹಟ್ಟಿಯವರಿಗೆ ಇವರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಗದಗ. ವಿಷಯ: ಲೋಕಸಭಾ ಚುನಾವಣಾ ಮತದಾನ ಬಹಿಷ್ಕಾರ ಮಾಡುವ ಕುರಿತು ಸ್ವಾತಂತ್ರ್ಯ ಯೋಧರ ನಾಡು ಕೊಗನೂರು ಗ್ರಾಮಸ್ಥರ ಮನವಿ ಪತ್ರ. ಮಾನ್ಯರೇ, ನಾವು ಸ್ವಾತಂತ್ರ್ಯ ಯೋಧರ ನಾಡು ಕೊಗನೂರು ಗ್ರಾಮಸ್ಥರಾಗಿದ್ದು, ಈ ಬಾರಿ ನಡೆಯುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಮತದಾನವನ್ನು ಸಂಪೂರ್ಣವಾಗಿ ಬಹಿಷ್ಕರಿಸುತ್ತಿದ್ದೇವೆ. ಕಾರಣವೇನೆಂದರೆ, ಕೊಗನೂರಿನ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ಬರುವ ಈ ಸ್ವತ್ತು ನಮೂನೆ 9 ಮತ್ತು 11A ನೀಡಲು ಗ್ರಾಮ ಠಾಣಾ ಪ್ರದೇಶವನ್ನಾಗಿ ಪರಿವರ್ತಿಸಿ ಹೊಸ ಗ್ರಾಮ ಠಾಣಾ ಗುರುತಿಸಿ ಕೊಡುವ ಕುರಿತು ಹಲವಾರು ಬಾರಿ ತಹಶೀಲ್ದಾರ್ ಅವರ ಗಮನಕ್ಕೆ ಹಾಗೂ ಗ್ರಾಮ ವಾಸ್ತವ್ಯದಲ್ಲಿ ಮೇಲಾಧಿಕಾರಿಗಳ ಗಮನಕ್ಕೆ ಮನವಿ ಮಾಡಿತ್ತು. ಆದರೆ ಇದಕ್ಕೆ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಇಲ್ಲಿ ಲಗತ್ತಿಸಲಾಗಿದೆ. ಇದಷ್ಟೇ ಅಲ್ಲದೆ ಇನ್ನೂ ಹಲವಾರು ಮೂಲಭೂತ ಸೌಕರ್ಯಗಳಿಂದ ಕೊಗನೂರು ವಂಚಿತವಾಗಿದೆ. ಇವೆಲ್ಲ ಕಾರಣಗಳಿಂದ ಬೇಸತ್ತು ಕೊಗನೂರು ಗ್ರಾಮಸ್ಥರಾದ ನಾವು ನ್ಯಾಯ ಸಿಕ್ಕಿಲ್ಲ, ಮತ ಹಾಕಲ್ಲ. ಇದಕ್ಕೆ ಪೂರಕವಾಗಿ ಗ್ರಾಮಸ್ಥರಾದ ನಾವು ಗಟ್ಟಿಯಾದ ನಿರ್ಧಾರ ತೆಗೆದುಕೊಂಡಿದ್ದೇವೆ.